ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಕಟ್ಟುನಿಟ್ಟಾಗಿ ಗೋಹತ್ಯೆ ಮತ್ತು ಗೋ ಸಾಗಾಣಿಕೆ ನಿಷೇಧ ಮಾಡಬೇಕೆಂದು ಆಗ್ರಹಿಸಿ ಇಂದು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ವತಿಯಿಂದ ಕಲಬುರಗಿಯಲ್ಲಿ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿ ನಗರದ ಎಸ್ವಿಪಿ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಆಗಮಿಸಿ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು, ಬಕ್ರೀದ್ ಹಬ್ಬಕ್ಕೆ ಜಿಲ್ಲೆಗೆ ಬೇರೆ ಬೇರೆ ಕಡೆಯಿಂದ ಸಾಕಷ್ಟು ಗೋವುಗಳು ರಫ್ತಾಗುತ್ತಿದ್ದು, ಜಿಲ್ಲಾಡಳಿತ ಈ ಬಗ್ಗೆ ಕಟ್ಟುನಿಟ್ಟಾಗಿ ಕ್ರಮಗಳನ್ನು ಕೈಗೊಳ್ಳಬೇಕು. ಜಿಲ್ಲಾಡಳಿತ ಹೇಳುವ ಪ್ರಕಾರ ಗೋವುಗಳನ್ನು ಸಾಕಲು ತರುತ್ತಿದ್ದಾರೆ ಎಂದು ಕುಂಟು ನೆಪ ಹೇಳುತ್ತಿದ್ದಾರೆ. ಹಾಗಾದ್ರೆ ಅವುಗಳನ್ನು ಹತ್ಯೆ ಮಾಡದ ಹಾಗೆ ಜಿಲ್ಲಾಡಳಿತದ ವತಿಯಿಂದ ಒಂದು ತಂಡ ರಚನೆ ಮಾಡಿ ಪ್ರತಿ ಮನೆ ಮನೆಗೆ ಹೋಗಿ ಗೋವುಗಳ ಟ್ಯಾಗ್ ಮಾಡಿ ಅವುಗಳ ಹಿತರಕ್ಷಣೆ ಕಾಪಾಡುವುದಾಗಿ ಖಚಿತಪಡಿಸಬೇಕೆಂದು ಆಗ್ರಹಿಸಿದರು.
ಹತ್ಯೆ ನಿಷೇಧ ಮತ್ತು ಗೋ ಸಾಗಾಣಿಕೆ, ಅಕ್ರಮ ಗೋ ಸಾಗಾಣಿಕೆ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದಕ್ಕಿಂತ ಮೊದಲು DC ಅವರಿಗೆ 21 ತಾರೀಕು ನಾವು ಮನವಿ ಸಲ್ಲಿಸಿದೆವು. DC ಅವರಿಗೆ ಮತ್ತು ಪೊಲೀಸ್ ಕಮಿಷನರ್ ಅವರಿಗೆ ಮತ್ತು ಕಾರ್ಪೊರೇಷನ್ ಕಮಿಷನರ್ ಅವರಿಗೆ ಮನವಿ ಸಲ್ಲಿಸಿದೆವು. ಸಲ್ಲಿಸಿದ್ರು ಕೂಡ ಇಲ್ಲಿವರೆಗೂ ಯಾವುದೇ ಆ್ಯಕ್ಷನ್ ತೊಗೊಂಡಿಲ್ಲ. ಅವ್ರಿಗೆ 3 ದಿವಸ ನಾವು ಗಡುವು ಕೊಟ್ಟಿದ್ದೀವಿ. ಅಕ್ರಮ ಗೋ ಸಾಗಾಣಿಕೆ ಆಗ್ತಾ ಇದೆ, ಕಸಾಯಖಾನೆಗಳು ಓಪನ್ ಆಗಿದ್ದಾವೆ, ಸಿಕ್ಕಂಗೆ ಅದು ಅಕ್ರಮ ಕಸಾಯಖಾನೆ ಓಪನ್ ಆಗಿದ್ದಾವೆ ಮತ್ತು ಕಲಬುರಗಿಯಲ್ಲಿ 4,000 5,000ಕ್ಕಿಂತಲೂ ಹೆಚ್ಚಿಗೆ ಗೋವುಗಳು ಬಂದವು ಆಲ್ರೆಡಿ ಅಂತ ನಾವು ಮೊದಲು DC ಅವರಿಗೆ ಮೆಮೊರಂಡಮ್ ಕೊಟ್ಟರು ಕೂಡ ಯಾವುದೇ ಆ್ಯಕ್ಷನ್ ತೊಗೊಂಡಿಲ್ಲ. ಅದಾದಮೇಲೂ ನಾವು ಪ್ರೆಸ್ ಮೀಟ್ ನಮ್ಮ ಹಿರಿಯರ ನೇತೃತ್ವದಲ್ಲಿ ಪ್ರೆಸ್ ಮೀಟ್ ಮುಖಾಂತರನೂ ನಾವು DC ಅವರಿಗೆ ಆಯಿತು, ಜಿಲ್ಲಾಡಳಿತಕ್ಕೂ ಮನವಿ ಸಲ್ಲಿಸಿದೆವು. ನಮ್ಮ ಹಿರಿಯರಾದ ಲಿಂಗದಪ್ಪರು ಮತ್ತು ಶಿವಕುಮಾರ್ ಬೋಳಶೆಟ್ಟಿ ಅವರು, ಅವ್ರ ನೇತೃತ್ವದಲ್ಲಿ ನಾವು ಪ್ರೆಸ್ ಮೀಟ್ ಮಾಡಿ ಅವತ್ತು ಹೇಳಿದ್ವಿ, ಯಾವ 2 ತಾರೀಕು ನಾವು ಮತ್ತೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಅದ್ರೊಳಗಾಗಿ ಏನಾದರೂ ಆ್ಯಕ್ಷನ್ ತೊಗೊಳ್ರಿ ಅಂತ ಹೇಳಿದ್ವಿ. ಇನ್ನೂವರೆಗೂ ಯಾವುದೇ ಆ್ಯಕ್ಷನ್ ಆಗಿಲ್ಲ. ಚೆಕ್ ಪೋಸ್ಟ್ ಹಾಕ್ತೀನಿ ಅಂತ ಹೇಳಿ ಎಲ್ಲೂ ಚೆಕ್ ಪೋಸ್ಟ್ ಹಾಕಿಲ್ಲ. ಬರೀ ಒಂದೆರಡು ಕಡೆ ಚೆಕ್ ಪೋಸ್ಟ್ ಹಾಕಿರಬೇಕು ಅಷ್ಟೇ. ಈಗ ಆಲ್ರೆಡಿ ಇವಾಗ ಇಲ್ಲಿವರೆಗೂ ಮತ್ತೆ ಏನಿಲ್ಲ ಅಂದರೂ ಒಂದು 7,000ಕ್ಕಿಂತಲೂ ಹೆಚ್ಚಿಗೆ ಗೋವುಗಳು ಬಂದಿದ್ದಾವೆ. ಇದಕ್ಕೆ ಯಾರೂ ಜವಾಬ್ದಾರಿ ತೊಗೊಳ್ತಾ ಇಲ್ಲ. ಕೇಳಿದರೆ ನಮ್ಮ ಮೇಲೆ ಕಾನೂನು ನಮಗೆ ಹೇಳ್ತಾರೆ. ಈ ಕಾನೂನು ಉಲ್ಲಂಘನೆ ಅವರೇ ಮಾಡ್ತಿದ್ದು ಮತ್ತು ನಮ್ಮ ಮೇಲೆ ಕಾನೂನು ಹೇಳ್ತಾ ಇದ್ದಾರೆ.
ಈ ಥರ ಕೆಲಸ ನಡೆದದ. ಆ ಗೋಗಳ ರಕ್ಷಣೆ ಮಾಡ್ತಂಥ ಕೆಲಸ ಯಾವುದೂ ಆಗ್ತಾ ಇಲ್ಲ. ಇವತ್ತು ನಾವು DC ಅವ್ರ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ. ಯಾಕಂದ್ರೆ ಇಲ್ಲಿ ಕಲಬುರಗಿಯಲ್ಲಿ ಅಕ್ರಮ ಗೋಗಳು, ಸಿಕ್ಕಾಪಟ್ಟೆ ಅಕ್ರಮ ಗೋಗಳು ಬಂದಿದ್ದಾವೆ. ಅವ್ರ ರಕ್ಷಣೆ ಆಗಬೇಕು. ಈಗ ಸಾಕ್ಲಿಕ್ಕೆ ತಂದಿರೋ
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.